Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ವೈಷ್ಣವಿಯವರೇ ಬನ್ನಿ, ನಿಮ್ಮ ಜಾತಕದ ವಿಶ್ಲೇಷಣೆ ಮಾಡೋಣ ನೀಟಾಗಿ. ಸ್ತ್ರೀ, 16 ಸೆಪ್ಟೆಂಬರ್ 1995, 5:30 ಸಂಜೆ ತುಮಕೂರಲ್ಲಿ ಜನನ. ಸಂಜೆ ತುಮಕೂರಲ್ಲಿ ಜನನ. ಮೃಗಾಶಿರ ನಕ್ಷತ್ರ, ವೃಷಭ ರಾಶಿ, ಕುಂಭ ಲಗ್ನದಲ್ಲಿ ಜನನ. ಸಿದ್ಧಿಯೋಗದಲ್ಲಿ ಹುಟ್ಟಿದ್ದೀರ. ಸೂಪರ್ ಯೋಗ. ಯೋಗ ತಗೊಂಡೇ ಹುಟ್ಟಿದ್ದೀರ ನೀವು, ಹಾಗೆ ಹುಟ್ಟಿಲ್ಲ. ಸೊ ಯೋಗ ತೆಗೆದುಕೊಂಡೇ ಹುಟ್ಟಿದ್ದೀರ, ಸಿದ್ಧಿಯೋಗ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನೂ ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ 0 to 6 ಆಗಲಿ, 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಇಲ್ಲ ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತುಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೀವು 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50.
ಬನ್ನಿ ಹಾಗಾದರೆ ಕುಂಭಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಗುರು, ತಾತ್ಕಾಲಿಕ ಮಿತ್ರ ಗುರು, ನಾಲ್ಕನೇದು ಬುಧ, ಐದನೇದು ಕುಜ. ಗುರು ತಾತ್ಕಾಲಿಕ ಮಿತ್ರ ಆಗ್ತಾನೆ. ರಾಹು ಕೇತುಗಳು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಸೂರ್ಯ. ನೋಡಿ, 1, 4, 7, 10 ಇದನ್ನು ಕೇಂದ್ರ ಅಂತ ಕರಿತೀವಿ ನಾವು, ಕರೆಕ್ಟಾ? ಕೇಂದ್ರದಲ್ಲಿ ಎರಡು ಗ್ರಹಗಳು ವಿರೋಧಿ ಗ್ರಹಗಳು ಬಂದು ಕೂತಿದ್ದಾವೆ. ಹಾಗಾಗಿ ಇದನ್ನು ನಾನು ಕಾಳಸರ್ಪ ದೋಷ ಅಂತ ಕರಿತೀನಿ. ನೋಡಿ, ಕಾಳಸರ್ಪ ದೋಷ ಆಗಬಾರದು. ಆಕ್ಚುಲಿ ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ದಯವಿಟ್ಟು ಕಾಳಸರ್ಪ ದೋಷ ನಿವಾರಣೆ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಕೆಟ್ಟ ಘಟನೆಗಳು ನಡೀತವೆ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು. ಬಹಳ ಕೆಟ್ಟ ಸಮಯ ನೋಡ್ಬೇಕಾಗತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದು, ವಿರೋಧಿಗಳು ಕೇಂದ್ರದಲ್ಲಿ ಬಂದ್ರೆ ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು. ನೋಡಿ, ಗ್ರಹಗಳ ಸ್ಥಿತಿಯನ್ನ ನೋಡೋಣ ಬನ್ನಿ. ವಕ್ರಿಯ ಶನಿ ಇದ್ದಾನೆ, ನೀಚ ಶುಕ್ರ ಇದ್ದಾನೆ, ಉಚ್ಚ ಬುಧ ಇದ್ದಾನೆ, ಉಚ್ಚ ಬುಧ ಇದ್ದಾನೆ ನೋಡಿ, ಉಚ್ಚ ಚಂದ್ರ ಇದ್ದಾನೆ. ಈ ಮಾರ್ಕ್ ನೋಡ್ಕೊಳ್ಳಿ, ಅಸ್ತಂಗತ ಶುಕ್ರ ಆಗಿದ್ದಾನೆ. ಸೊ ಗ್ರಹಗಳ ಸ್ಥಿತಿಯನ್ನು ನಾವು ಕರೆಕ್ಟಾಗಿ ನೋಡ್ಕೋಬೇಕಿಲ್ಲ ಅಂದ್ರೆ ಒಳ್ಳೆಯದು. ನೋಡಿ, ಒಂದನೇ ಭಾವದಲ್ಲಿ ಶನಿ, ಬಹಳ ಒಳ್ಳೆಯ ಸ್ವಂತ ಮನೆಯಲ್ಲಿ ಒಂದನೇ ಭಾವದಲ್ಲಿ ಸ್ವಸ್ವಾಮಿ ಏನಾದರೂ ಬಂದು ಕುತ್ಕೊಂಡ್ರೆ ಅದನ್ನು ಪಂಚಮಹಾಪುರುಷ ರಾಜಯೋಗ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ, ಶುಕ್ರನಿಂದ ಮಾಲವ್ಯ ಮಹಾಪುರುಷ ರಾಜಯೋಗ, ಕುಜನಿಂದ ರುಚಕ ಮಹಾಪುರುಷ ರಾಜಯೋಗ, ಗುರುನಿಂದ ಹಂಸ ಮಹಾಪುರುಷ ರಾಜಯೋಗ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ನೋಡಿ, ಈ ಭಾಗ ನೋಡಿದ್ರಲ್ಲ ನೀವು, ಇಲ್ಲಿಂದ ಚಾಲು ಆಯಿತು. ಇಲ್ಲಿಯೂ ಅಷ್ಟೇ, ಇದು ಬುಧನ ಮನೆ, ಇದು ಶುಕ್ರನ ಮನೆ, ಇದು ಕುಜನ ಮನೆ, ಇದು ಗುರುನ ಮನೆ, ಇದು ಶನಿ ಮನೆ. ಈ ಭಾವದಲ್ಲಿ ಏನಿದಾವಲ್ಲ ಉಳಿದ ಕಡೆ ಯಾವುದು ಪಂಚಮಹಾಪುರುಷ ರಾಜಯೋಗ ಇಲ್ಲಿ ಆಕತಿ, ಯಾವುದು ಹಂಸ ಮಹಾಪುರುಷ ರಾಜಯೋಗ. ಆದ್ರೆ ಇಲ್ಲಿ ಯಾವುದು ಆಗುವುದಿಲ್ಲ. ಅದರ ಅರ್ಥ ಏನು ಅಂದ್ರೆ ಸೂರ್ಯ ಚಂದ್ರರಿಂದ ಯಾವುದೇ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಅದೇ ರೀತಿ ರಾಹುಕೇತುವಿನಿಂದನೂ ಆಗುವುದಿಲ್ಲ. ಒಂದು ವಿಷಯ ತಿಳ್ಕೊಳ್ಳಿ, ಶನಿ ಸ್ವಲ್ಪ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ದಯವಿಟ್ಟು 7 ಕ್ಯಾರೆಟ್ ನೀಲ ಹಾಕೊಳ್ಳಿ ನೀವು. ಒಬ್ಬೊಬ್ಬರು ವಕ್ರಿಯ ಅಂದ್ರೆ ಹೆದರಿಸ್ತಾರೆ. ವಕ್ರಿಯ ಅಂದ್ರೆ ಏನು ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಈಗ ಗುರು, ಈಗ ಇವನು ಶನಿ ಪಾಸ್ ಆಗ್ಬೇಕಂದ್ರೆ ಹಿಂಗೆ ಪಾಸ್ ಆಗ್ಬೇಕು. ಅವನು ಅಪ್ಪಿತಪ್ಪಿ ಅದೇ ಮನೆಯಲ್ಲಿ ಹಿಂಗೆ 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 ಹೋದ ಅಂದ್ರೆ ಇದನ್ನು ವಕ್ರಿಯ ಅಂತೀವಿ. ಅದರ ಅರ್ಥ ಏನು? ಒಳ್ಳೇದು ಭಾಳಷ್ಟು ಮಾಡ್ತಾನೆ, ಕೆಟ್ಟದ್ದು ಬಹಳಷ್ಟು ಮಾಡ್ತಾನೆ. ಹೌದು, ಯಾಕಂದ್ರೆ ಇಲ್ಲಿ ಮೂರನೇ ಮನೆಯಲ್ಲಿ ಶನಿ ಇದು ಆಗ್ತಾನೆ, ಅವನು ಏನ್ ಹೇಳಿ ನೀಚ ಆಗ್ತಾನೆ. ಆರನೇ ಮನೆಗೆ ಬಂದಾಗ ಕೆಟ್ಟದ್ದು ಮಾಡ್ತಾನೆ, ಎಂಟನೇ ಮನೆಗೆ ಬಂದಾಗ ಕೆಟ್ಟದ್ದು ಮಾಡ್ತಾನೆ, 12ನೇ ಮನೆಗೆ ಬಂದಾಗ ಕೆಟ್ಟದ್ದು ಮಾಡ್ತಾನೆ. ಕೆಟ್ಟದ್ದು ಅಷ್ಟೇ ಮಾಡ್ತಾನೆ, ಒಳ್ಳೇದು ಅಷ್ಟೇ ಮಾಡ್ತಾನೆ. ಬಟ್ ವಕ್ರಿಯ ಶನಿ ಯಾವುದೇ ರೀತಿ ಬರೀ ಕೆಟ್ಟದ್ದನ್ನು ಮಾಡೋಲ್ಲ. ಸೊ ಸಸಾ ಮಹಾಪುರುಷ ರಾಜಯೋಗರು ಬಹಳ ನಿಯತ್ತಿನವರು ಇರ್ತಾರೆ. ಹೌದು, ಸಸಾ ಮಹಾಪುರುಷ ರಾಜಯೋಗರು, ಸಸಾ ಮಹಾಪುರುಷ ರಾಜಯೋಗ, ಪಂಚಮಹಾಪುರುಷ ರಾಜಯೋಗ ಅಂತ ಕರಿತೀವಿ ನಾವು. 5 ಗ್ರಹಗಳಿಂದ ಆಗುವ ದೊಡ್ಡ ರಾಜಯೋಗಗಳು. ಬಹಳ ನಿಯತ್ತಿನಿರ್ತಾರೆ, ಬಹಳ ಸಿನ್ಸಿಯರ್ ಇರ್ತಾರೆ, ಹೈಲಿ ಎಜುಕೇಟೆಡ್ ಇರ್ತಾರೆ, ಭಾರಿ ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ, ನೀತಿ ರೀತಿಯನ್ನು ಬದುಕ್ತಾರೆ, ಧರ್ಮವನ್ನು ನಂಬ್ತಾರೆ, ದಾನ ಧರ್ಮವನ್ನು ಮಾಡ್ತಾರೆ, ಮತ್ತೊಬ್ಬರಿಗೆ ಪರೋಪಕಾರ ಮಾಡ್ತಾರೆ. ಸಸಾ ಮಹಾಪುರುಷ ರಾಜಯೋಗ ಧರ್ಮದಿಂದ ನಡ್ಕೋತಾರೆ, ಸಂತರನ್ನು ಸಂತೈಸ್ತಾರೆ, ದೇವರ ಮೇಲೆ ವಿಪರೀತ ನಂಬಿಕೆ, ಧಾರ್ಮಿಕ ವ್ಯಕ್ತಿಯಾಗಿರ್ತಾರೆ. ಯಾರ ಜಾತಕದಲ್ಲಿ ಸಹಸಾ ಸ್ವಲ್ಪ ಏನ್ ಗೊತ್ತಾ, ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಸ್ವಲ್ಪ ಲೇಟಾಗಿ ಕೊಡ್ತಾನೆ, ಲೇಟೆಸ್ಟ್ ಆಗಿ ಕೊಡ್ತಾನೆ, ಪರ್ಫೆಕ್ಟಾಗಿ ಕೊಡ್ತಾನೆ, ಪರ್ಮನೆಂಟಾಗಿ ಉಳಿಯುತ್ತೆ. ಶನಿಯ ಒಂದು ಇದು ಕ್ವಾಲಿಟಿ ಅದು. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಬಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬೃಹತ್ ಪರಾಶರ ಹೋರ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಪರಾಶರ ಬಹಳ ಚಂದ ವಿಶ್ಲೇಷಣೆ ಮಾಡಿದ್ದಾರೆ. ಅದು ಅಲ್ಲದೆ ಗರ್ಗ ಸಂಹಿತೆ, ಮಹರ್ಷಿ ಗರ್ಗ ಅವರಂತ ಪಂಡಿತರು ಸಸಾ ಮಹಾಪುರುಷ ರಾಜಯೋಗದ ಬಗ್ಗೆ ಬಹಳ ಚಂದ ವರ್ಣನೆ ಕೊಟ್ಟಿದ್ದಾರೆ. This is purely great. But ನೋಡಿ, ಇಲ್ಲಿ ಮೂರನೇ ಮನೆಯಲ್ಲಿ ಕೇತು ಬಂದು ಕೂತಿದ್ದಾನೆ. ಇದು ನಿಮಗೆ ಸರ್ಪದೋಷವನ್ನ ಜನರೇಟ್ ಮಾಡುತ್ತೆ. ನೋಡಿ, ಮೇಷ ವೃಶ್ಚಿಕದಲ್ಲಿ ರಾಹು ಕೇತು ಬಂದ್ರೆ ಸರ್ಪದೋಷ. ಹೌದು. ರಾಹು ಕೇತು ಚಂದ್ರ ಮತ್ತು ಸೂರ್ಯನ ಮನೆಯಲ್ಲಿ ಬಂದು ಕೂತ್ಕೊಂಡ್ರೆ ಗ್ರಹಣ ದೋಷ. ಹೌದು. ಏನಾಗುತ್ತೆ ಮೂರನೇ ಭಾವದಲ್ಲಿ? ಮೂರನೇ ಭಾವದ ಫಲ ಯಾವುದೂ ಸಿಗುವುದಿಲ್ಲ ನಿಮಗೆ. ಯಾಕಂದ್ರೆ ಮೂರನೇ ಭಾವದ ಫಲರ ಮೂರನೇ ಭಾವದ ಸ್ವಾಮಿಯೂ ಸಹ ರಾಹು ಪೀಡಿತನಾಗಿದ್ದಾರೆ. ಏನಾಗುತ್ತೆ? ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಸಂಬಂಧ ಬಹಳ ಚೆನ್ನಾಗಿ ಉಳಿಯುವುದಿಲ್ಲ. ಧೈರ್ಯಶಾಲಿಗಳಲ್ಲ ನೀವು. ಆಟಗಳಲ್ಲಿ ರುಚಿ ತೋರಿಸುವುದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರುವುದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ಕಡಿಮೆ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರುವುದಿಲ್ಲ. ಕಾಂಪಿಟೇಷನ್ ಎಕ್ಸಾಮ್ ಅಂತ ಬಂದ್ರೆ 100ಕ್ಕೂ 100 ನೀವು ಫೇಲ್ಯೂರ್ ಅನುಭವಿಸ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ಅಷ್ಟು ಜಾಣರಲ್ಲ. ನೀವು ಯಾವುದೇ ಕೆಲಸ ಪ್ರಯತ್ನಶೀಲರಾಗಿ try and try until you success ಆ ರೀತಿ ಕೆಲಸ ಮಾಡಲ್ಲ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸೋದಿಲ್ಲ, ತಿರುಗಾಟದಲ್ಲಿ ಲಾಭ ಕಾಣಲ್ಲ. ಇದು ಮೂರನೇ ಭಾವದ ಫಲ. ನೋಡಿ, ನಾಲ್ಕನೇ ಭಾವದ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ಇವನನ್ನ ಆಕ್ಟಿವೇಟ್ ಮಾಡಕ್ಕೆ ಬರಲ್ಲ. ಯಾಕೆ ಆಕ್ಟಿವೇಟ್ ಮಾಡಕ್ ಬರಲ್ಲ? ಅಷ್ಟಮ ಭಾವ ಇದು, ಭಾವ ಎಂಟನೇ ಭಾವ. ಈಗ ಅವನು ಆಕ್ಟಿವೇಟ್ ಮಾಡಿದ್ರೆ ನೀಚ ಭಂಗ ಆಗ್ತಾನೆ ಅವನು, ವೇಸ್ಟ್ ಅದು. ಬಟ್ ನಾಲ್ಕನೇ ಭಾವದಲ್ಲಿ ಆರನೇ ಮನೆ ಸ್ವಾಮಿ ಬಂದು ಕೂತಿದ್ದಾನೆ. ನಾಲ್ಕನೇ ಭಾವದ ಫಲ ಬಹಳ ಕೆಟ್ಟದಾಗಿ ಪಡ್ಕೋತೀರಿ ನೀವು. ಉಚ್ಚ ಚಂದ್ರ ಇದ್ದಾನೆ ಕರೆ, ಒಪ್ಕೋತೀನಿ, ಸ್ವಲ್ಪ ಒಂದು 50% ಆದರೂ ಡ್ಯಾಮೇಜ್ ಮಾಡ್ತಾನೆ. ಹೌದು, ತಾಯಿ ಜೊತೆ ಸಂಬಂಧ ಸರಿಯಾಗಿ ಉಳಿಯುವುದಿಲ್ಲ, ವ್ಯವಹಾರದಲ್ಲಿ ವಿಪರೀತ ಲಾಭ ಕಾಣೋದಿಲ್ಲ, ಸ್ವಲ್ಪ ನೆಮ್ಮದಿ ಕಳ್ಕೋತೀರಿ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ, ಹೈಯರ್ ಎಜುಕೇಶನ್ ನೀವು ಗಳಿಸ್ಕೊಳ್ಳೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ. ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ ಯಾರ ಜೊತೆಗೂ. ಮನೆಯ ಸ್ಥಿತಿ ಬಹಳ ಹೀನಾಯ ಸ್ಥಿತಿ ಆಗುತ್ತೆ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕೆಡುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಒಳ್ಳೆಯ ಹೆಸರು ತಗೊಳ್ಳೋದಿಲ್ಲ. ಮೂವಬಲ್ ಅಂದ್ರೆ ಆಭರಣ, ವೆಹಿಕಲ್ಲು, ಮೊಬೈಲ್ ಇತ್ಯಾದಿಗಳನ್ನು ನೀವು ಖರೀದಿ ಮಾಡಿದ್ರು ಲೋನ್ ಮೇಲಿರುತ್ತೆ. ಮನೆ, ಶಾಪು, ಹೊಲ, ತೋಟ ಇವನ್ನೂ ಖರೀದಿ ಮಾಡಿದ್ರೆ ಅದು ಲೋನ್ ಮೇಲೆ ಇರುತ್ತೆ. ಅದರಿಂದ ಮುಕ್ತಿ ಹೊಂದೋದು ಬಹಳ ಕಷ್ಟಕರವಾಗುತ್ತೆ. ಇದು ನಾಲ್ಕನೇ ಭಾವದ ಫಲ. ನೋಡಿ, ಐದನೇ ಭಾವದ ಸ್ವಾಮಿ ತನ್ನ ಸ್ವಂತ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಐದನೇ ಭಾವ ಯಥಾಸ್ಥಿತಿ ಕಾಯುತ್ತೆ. ಆದರೆ ಏಳನೇ ಭಾವ ದಾಂಪತ್ಯ ಚೆನ್ನಾಗಿರುತ್ತೆ ನಿಮ್ದು. ಹಾ, ಕಾರಣ ಏಳನೇ ಮನೆ ಸ್ವಾಮಿ ಏಳನೇ ಮನೆಯಲ್ಲಿ ಇರೋದ್ರಿಂದ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಗಂಡನ ಗುಣಗಳು ಮತ್ತು ಹೆಂಡತಿ ಗುಣಗಳು ಹೊಂದಾಣಿಕೆ ಆಗುತ್ತೆ. ದಾಂಪತ್ಯದ ಆಯುಷ್ಯು ಬಹಳ ಕಡಿಮೆ ಆಗುತ್ತೆ. ದಿನನಿತ್ಯ ಬರುವ ದುಡ್ಡು ಬರ್ತಾ ಇರುತ್ತೆ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ಕೋತೀರಿ, ಒಳ್ಳೆ ಸೆಕ್ಸುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ಅಂದ್ರೆ ಒಂದರ ಕಷ್ಟ ಒಂದರ ಸುಖ ಅಂತ ಏನಿರುವುದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100% ಕ್ಲಿಕ್ ಆಗ್ತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ ವೈಷ್ಣವಿ ಅವರೇ, ನಿಮ್ಮ ಯಜಮಾನದ್ ಮಾಡಿಕೊಟ್ಟೆ ಮತ್ತೆ ನಿಮ್ದು ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಆಗಲ್ಲ ರೀ, ಮಾತಾಡಿ ಮಾತಾಡಿ ಕೆಮ್ಮು ಬಂದ್ಬಿಡುತ್ತೆ. ಬಟ್ ಇವು ಎರಡೂ ಗ್ರಹ ವೇಸ್ಟ್. ನೋಡಿ, ಐದನೇ ಭಾವದ ಸ್ವಾಮಿ ಇದು, ಇವು ಬುಧ ಐದನೇ ಭಾವದ ಸ್ವಾಮಿ, ಶುಕ್ರ 4 ಮತ್ತು 9ನೇ ಭಾವದ ಸ್ವಾಮಿ. ಈ ಮೂರು ಫಲಗಳು ನಿಮ್ಗೆ ಸಿಗುವುದಿಲ್ಲ. ಹೌದು, ಮೂರು ಫಲಗಳಿಂದ ವಂಚಿತರಾಗ್ತಾರೆ. This is what. ನಿಮ್ಮ ಯಜಮಾನರ ಜಾತಕದಲ್ಲಿ 5 ಮತ್ತು 7ನೇ ಭಾವ ಕೆಟ್ಟಿದೆ. ನಿಮ್ಮ ಜಾತಕದಲ್ಲಿ 9ನೇ ಭಾವ ಕೆಟ್ಟಿದೆ. 9ನೇ ಭಾವದ ಸ್ವಾಮಿ ನೀಚನಾಗಿ ಅಸ್ತಂಗತನಾದರೆ 9ನೇ ಮನೆಯಲ್ಲಿ ರಾಹು ಕುಜನ ಜೊತೆಗೆ ಅಂಗಾರಿಕ ದೋಷವನ್ನು ಜನರೇಟ್ ಮಾಡಿದ್ದಾನೆ. ನಾನು ಈ ಮಾತು ಹೇಳ್ತೀನಿ ಅಂತ ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಬಹಳ ಜಾತಕವನ್ನು ನೋಡಿದ್ದೀನಿ ನಾನು. ಕನಿಷ್ಠ ಒಂದು 20,000 ಜಾತಕ ಇರ್ಬೋದು ನನಗೆ ಯೂಟ್ಯೂಬಲ್ಲಿ. 9ನೇ ಭಾವದಲ್ಲಿ ಅಂಗಾರಿಕ ದೋಷ ಬರಬಾರದು. ಅಲ್ಪ ಆಯು ಆಗ್ತಾರೆ, ಅಲ್ಪ ಆಯು ಆಗ್ತಾರೆ, ಅವ್ರು ಬೇಗ ಜೀವಕ್ಕೆ ಅಪಾಯ ಆಗುತ್ತೆ. ಅವ್ರಿಗೆ ನೋಡಿ ಕೆಟ್ಟ ಘಟನೆಗಳು ನಡೀತವೆ. ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಇದೆ, ರೋಗದಿಂದ ಜೀವಕ್ಕೆ ಅಪಾಯ ಇದೆ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಇದೆ. ಬಹಳ ಕೆಟ್ಟ ಸಮಯವನ್ನು ನೋಡ್ತೀರಿ ನೀವು. ಇಲ್ಲಿ ಕುಜನನ್ನ ನೀವು ರಾಹುನಿಂದ ಮುಕ್ತಿ ಮಾಡಬೇಕು.
ವಿಪರೀತ ಕಷ್ಟಗಳನ್ನು ನೋಡ್ತೀರಿ. ತಂದೆಯ ವ್ಯವಹಾರ ಕೆಡುತ್ತೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ಕೋರ್ಟು ಕಚೇರಿ ಅಡ್ಡಾಡುವ ಪರಿಸ್ಥಿತಿ ಬರುತ್ತೆ, ಕೆಟ್ಟ ಅಪವಾದಗಳು ಬರ್ಬೋದು, ವಿವಾದಗಳಿಗೆ ಗುರಿಯಾಗ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ಆರೋಗ್ಯದ ಸಮಸ್ಯೆ ಕಾಡ್ಬೋದು, ವಿರೋಧಿಗಳು ಹುಟ್ಕೋಬೋದು, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರ್ಬೋದು, ವಿಪರೀತ ಸಾಲವನ್ನು ಮಾಡ್ಕೋಬೋದು, ಕಷ್ಟಗಳಿಂದ ಸಂಪೂರ್ಣವಾಗಿ ಮಿಂಗಲ್ ಆಗ್ಬೋದು. ದಯವಿಟ್ಟು ನೀವು ಈ ಅಂಗಾರಕ ದೋಷವನ್ನು ಕ್ಲಿಯರ್ ಮಾಡ್ಕೋಬೇಕಂದ್ರೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಭಾರಿ ತೊಂದರೆಗೀಡಾಗ್ತೀರಿ ನೀವು. ಹೌದು, 9ನೇ ಮನೆ ಅಂಗಾರಕ ದೋಷ ಒಳ್ಳೆಯದಲ್ಲ, ಅಂಗಾರಕ ದೋಷ ಒಳ್ಳೆಯದಲ್ಲ. ಹೌದು, ಸಾವಿನಕ್ಕಿಂತ ಮುಂಚೆ ಮೊದಲು ಸಾವುದು. ಹೆಚ್ಚಾಗಿ 9ನೇ ಮನೆಯಲ್ಲಿ ಅಂಗಾರಕ ದೋಷ ಇದ್ದವರು ಒಂದು ಆಕ್ಸಿಡೆಂಟು, ಇಲ್ಲ ಅಂದ್ರೆ ಸೂಸೈಡು. ನಿಮ್ಗೆ ಇನ್ನೂ ಟೈಮ್ ಇದೆ, ದಯವಿಟ್ಟು ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು 5ನೇ ಮನೆ ರಾಹು ನೀಚ, ಯಾರಿಗೆ? ನಿಮ್ಮ ಯಜಮಾನರಿಗೆ. 7ನೇ ಮನೆ ಚಂದ್ರ ಸಿಂಹ ಲಗ್ನ ಅವರು, ಗುರು 12ನೇ ಮನೆಯಲ್ಲಿ ಕೂತಿದ್ದಾನೆ. ನಾನು ಅದನ್ನ ಹೇಳಬಾರ್ದಿತ್ತು, ನಿಮ್ಮ ಜಾತಕ ನೋಡಿ ಹೇಳ್ತಾ ಇದ್ದೀನಿ. ಅಂಗಾರಕ ದೋಷ ನಿಮ್ಮಲ್ಲಿದ್ರೆ ಅವ್ರಿಗೆ 5 ಮತ್ತು 7ನೇ ಭಾವ ಸಂಪೂರ್ಣವಾಗಿ ಕೆಟ್ಟಿದೆ. ಅದರ ಅರ್ಥ ಏನು? ದಾಂಪತ್ಯ ನಡಬರ್ಕ ಮುರಿದು ಬೀಳುವ ಚಾನ್ಸಸ್ ಇದೆ ಅಂತ ಅರ್ಥ. ನೋಡಿ, ಇವನು ಈಗ ರಾಹುವಿನಿಂದ ನೀವು ಮುಕ್ತಿ ಏನಾದರೂ ಕೊಡಿಸಿದ್ದೇ ಕರೆ ಆದ್ರೆ, ಇವು ಕುಜ ಇದಲ್ಲ, 3, 3, 9 ಮತ್ತು 10 ಈ ಮೂರು ಭಾವದ ಫಲವನ್ನು ಕೊಡ್ತಾರೆ. ಆದ್ರೆ ನಾಗ ಪ್ರತಿಷ್ಠಾಪನೆ ಆದ್ರೆ, ಯಾರ ಜಾತಕದಲ್ಲಿ ನಾಗ ಪ್ರತಿಷ್ಠಾಪನೆ ಹಾಕುತ್ತೋ, ಸಾರಿ, ನಿಮ್ಮ ಜಾತಕದಲ್ಲಿ ನಾಗ ಪ್ರತಿಷ್ಠಾಪನೆ ಆಯಿತು ಅಂದ್ರೆ 3ನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಯಾಕಂದ್ರೆ ಕೇತು ರಾಹು ಶಾಂತಿಯಾಗಿ ಬಿಡ್ತಾರೆ. ನೋಡಿ, ಸಸಾ ಮಹಾಪುರುಷ ರಾಜಯೋಗದ ಅಷ್ಟೇ ಹೇಳಿದೆ ನಾನು, ಬಟ್ 1ನೇ ಭಾವದ್ದು ಬರುತ್ತಿಲ್ಲ. ನಿಮ್ಮ ವ್ಯಕ್ತಿತ್ವ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ, ಬಹಳ ಬುದ್ಧಿವಂತ ವ್ಯಕ್ತಿತ್ವ ಆಗಿರುತ್ತೆ, ಧರ್ಮವನ್ನು ನಂಬುವಂತ ವ್ಯಕ್ತಿತ್ವ ಆಗುತ್ತೆ, ಬಹಳ ಸೊಗಸಾದ ಜೀವನ ನಡೆಸುವಂತ ವ್ಯಕ್ತಿತ್ವ ಆಗಿರುತ್ತೆ, ಬುದ್ಧಿವಂತಿಕೆ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಆಸೆಗಳನ್ನು ಈಡೇರಿಸ್ಕೋತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಮೆಂಟಲಿ ಸ್ಟ್ರಾಂಗ್ ಇರ್ತೀರಿ, ಒಳ್ಳೆಯ ವಿಚಾರಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಬೇಜವಾಬ್ದಾರಿಯಾಗಿ ನಡೆದುಕೊಳ್ಳುವುದಿಲ್ಲ. ಇದು 1ನೇ ಭಾವದ ಫಲ.
ನೋಡಿ, ಮೂರನೇ ಭಾವದ ಫಲ ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ತಿರುಗಾಟದಲ್ಲಿ ಲಾಭ ಆಗುತ್ತೆ, ಕೋರ್ಟ್ ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ಪ್ರಯತ್ನಶೀಲರಾಗಿರ್ತೀರಿ, ಒಳ್ಳೆ ಮಾತುಗಾರರಾಗಿರ್ತೀರಿ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ ಈಸಿಯಾಗಿ ಪಾಸ್ ಆಗ್ತೀರಿ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ. ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಮಾತ್ರ, ಇಲ್ಲ ಅಂದ್ರೆ ಮೂರನೇ ಭಾವದ ಫಲ ಇಲ್ಲ. ಒಂಬತ್ತನೇ ಭಾವದ ಫಲ ಅದು ಅಷ್ಟೇ, ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆ ವ್ಯವಹಾರ ಮಾಡ್ತೀರಿ, ಸಾಧನೆಗೆ ಒಳ್ಳೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ಮದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಇರುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ರಾಹು ಶಾಂತಿ ಮಾಡಿದರೆ ಮಾತ್ರ. ಇಲ್ಲಿ ಗುರು ನೋಡಿ, ಇಲ್ಲಿ ಗುರು 10ನೇ ಭಾವ ನೋಡಿ, ಇಲ್ಲಿ ಗುರು 10 2, ಅವನು 10 ಕೊಡ್ತಾನೆ ಬಿಡಿ, 2 ಮತ್ತು 11 ಇವನು. ಹೌದು, 10ನೇ ಭಾವ ಸ್ವಾಮಿ 9ನೇ ಮನೆಯಲ್ಲಿ ಬರ್ತಾನೆ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಮಾಡ್ಕೋತೀರಿ, ತಂದೆಯವರನ್ನ ಒಳ್ಳೆ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೊಂಡು ಬಹಳ ಸೊಗಸಾದ ಜೀವನವನ್ನು ಮಾಡ್ತೀರಿ. ನೋಡಿ, ಗುರುಲಿ ಎರಡನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ ಬಂದಿದ್ದಾನೆ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಇರುತ್ತೆ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಬಹಳ ಚೆನ್ನಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಪರಿವಾರದ ಸ್ಥಿತಿ ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡಿ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಸತ್ಯಾಂಶ ಇರುತ್ತೆ, ಸಂಸ್ಕಾರ ಹಾಗೂ ಸುಸಂಸ್ಕೃತೆಯಿಂದ ನಡೆಯನ್ನು ನಡೀತೀರಿ. 11ನೇ ಭಾವದ ಸ್ವಾಮಿ ಗುರುನೇ ಇವನೇ. ಅಕ್ಕ ತಂಗಿಯವ್ರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರೊಂದಿಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪ್ರಭಾವಿ ವ್ಯಕ್ತಿಯಾಗಿ ಮೆರಿತೀರಿ. 11ನೇ ಭಾವದ ಫಲ.
ನೋಡಿ, ನಾನು ಹೇಳೋದನ್ನು ಸರಿ ಅರ್ಥ ಮಾಡ್ಕೊಳ್ಳಿ. ಒಂದನೇ ಭಾವ ಓಕೆ, ಎರಡನೇ ಭಾವ ಓಕೆ, ಮೂರನೇ ಭಾವ ನಾಗ ಪ್ರತಿಷ್ಠಾಪನೆ ಮಾಡ್ಕೊಂಡ್ರೆ ಓಕೆ, ನಾಲ್ಕನೇ ಭಾವ ಕೆಟ್ಟಿದೆ, ಐದನೇ ಭಾವ ಕೆಟ್ಟಿದೆ, ಆರನೇ ಭಾವ ಕೆಟ್ಟಿದೆ, ಏಳನೇ ಭಾವ ಓಕೆ, ಎಂಟನೇ ಭಾವ ಬಿಟ್ಟು ಹಾಕಿ ತಟಸ್ಥಿದೆ, ಒಂಬತ್ತನೇ ಭಾವ ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಒಳ್ಳೆಯದು, 10ನೇ ಭಾವ ಒಳ್ಳೆಯದು, 11ನೇ ಭಾವ ಒಳ್ಳೆಯದಿದೆ, 12 ಓಕೆ. ನಾನು ಹೇಳ್ತಾ ಇರೋದು ಇವನ್ನೇನು ಮಾಡೋಕ್ಕಾಗಲ್ಲ, ಬಿಟ್ಟು ಹಾಕಿ, ಇವನೇನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ, ಚಂದ್ರಶಾಂತಿ ಮಾಡ್ಕೊಳ್ಳೇಬೇಕು, ಮಾಡಲಿಲ್ಲ ಅಂದ್ರೆ ನಡೆಯೋದಿಲ್ಲ ಅಂತ ಹೇಳ್ತಾ ಸೀದಾ ಶನಿಯ ದೃಷ್ಟಿ ಮೂರನೇ ಭಾವಕ್ಕೆ ಹೋಗುತ್ತೆ, ಅದಾದ್ಮೇಲೆ ಸೀದಾ ಏಳನೇ ಮನೆಗೆ ಹೋಗುತ್ತೆ, ಅದಾದ್ಮೇಲೆ ಸೀದಾ 10ನೇ ಮನೆಗೆ ಹೋಗುತ್ತೆ. ಒಂದರಲ್ಲಿ ಒಳ್ಳೆ ವ್ಯಕ್ತಿತ್ವ, ಮೂರರಲ್ಲಿ ಬಂಡೆದೇರೆ, ಏಳರಲ್ಲಿ ಒಳ್ಳೆ ದಾಂಪತ್ಯ, 10ರಲ್ಲಿ ಒಳ್ಳೆ ಕೆಲಸ. ಅದೇ ಕುಜ ಸೀದಾ ನಿಮ್ಮ 12ನೇ ಭಾವ ನೋಡ್ತಾನೆ, ವಿದೇಶಿ ಯೋಗ ತರ್ತಾನೆ, ಸೀದಾ ಕೇತು ನೋಡ್ತಾನೆ, ಮೂರರಿಂದ ಆಗುವಲ್ಲೆಲ್ಲ ಇದು ಮಾಡ್ತಾನೆ, ನಾಲ್ಕನೇ ಭಾವವನ್ನು ನೋಡ್ತಾನೆ. ಹಾಗಾಗಿ ನಾಲ್ಕನೇ ಭಾವದ ಏನಾದರೂ ಫಲ ಸಿಕ್ಕರೆ ಅದು ಕುಜನಿಂದ, ಅದು ಯಾವಾಗ ನಾಗ ಪ್ರತಿಷ್ಠಾಪನೆ ಆದಮೇಲೆ. ಅದೇ ಗುರು ನೋಡಿ ಸೀದಾ ನಿಮ್ಮ ಎರಡನೇ ಭಾವ ನೋಡ್ತಾನೆ, ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ, ಹಾಗೂ ನಿಮ್ಮ ಆರನೇ ಭಾವ ನೋಡ್ತಾನೆ. ಎರಡರಲ್ಲಿ ಒಳ್ಳೆಯ ವ್ಯವಹಾರ, ಆರರಲ್ಲಿ ಶತ್ರುನಾಶ. ಹೌದು, ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಪ್ಲಸ್ ಚಂದ್ರಶಾಂತಿ ಬೇಕೇ ಬೇಕದು, ಸಾಧ್ಯನೇ ಇಲ್ಲ. ಅಂಗಾರಕ ದೋಷ ನಿಮ್ಮನ್ನು ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ಗೊತ್ತಿಲ್ಲ. ಹೌದು, ಇದು ಮಾತ್ರ ಕರೆ. ನೋಡಿ, ಇಲ್ಲಿ ಒಂದನೇ ಭಾವ ನಾನು ನೋಡುವುದೇ ಇಲ್ಲಿ 1 5 7, ಒಂದನೇ ಮನೆ ಸ್ವಾಮಿ ಶನಿ 5ರಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಸೂರ್ಯ 11ರಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಬುಧ 7ರಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಶುಕ್ರ ಲಗ್ನದಲ್ಲಿದ್ದಾನೆ. ಹಾಗಾಗಿ ದಾಂಪತ್ಯ ಬಹಳ ಚೆನ್ನಾಗಾಗುತ್ತೆ. ಬಟ್ ನಿಮ್ಮಿಬ್ಬರಲ್ಲಿ ಒಬ್ರು ಅಲ್ಪ ಆಯು ಆಗ್ತೀರಿ. ಇದು ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ಅಂಗಾರ ಹೆದರ್ಸಬಾರ್ದು ನಾನು, ಆದ್ರೆ ಬಟ್ ಸತ್ಯ ಹೇಳಿಲ್ಲ ಅಂದ್ರೆ ನಿಮ್ಗೆ ನಾಳೆ ಮೋಸ ಆಗುತ್ತೆ, ಏನ್ ಗುರುಗಳು ಹೇಳಿಲ್ಲಲ್ಲ ಅಂತ ತಪ್ಪಾಗುತ್ತೆ. ನಮ್ಮ ಹೆಮ್ಮ ಹೇಳಬಾರ್ದು, ಅದನ್ನ ಹೇಳಬೇಕು, ನನ್ನ ಅನಿವಾರ್ಯತೆ ಅದು. ನನಗೆ ಕೆಲಸ ನೋಡಿ, ಶುಕ್ರ ಎರಡನೇ ಮನೆಯಲ್ಲಿ ಅದನ್ನು ಒಳ್ಳೆ ಬಿಸ್ನೆಸ್ಗಾರ ಆಗ್ತೀರಿ, ಮಾಡಿದ್ರೆ ಮಾಡಿ ಬಿಸ್ನೆಸ್. ಹೌದು, ಯಾವುದಾದ್ರೂ ಒಂದು ವ್ಯವಹಾರ ಮಾಡಿ. ಸದ್ಯ ಗುರು ದಶೆಯಲ್ಲಿದ್ದೀರಾ, ನೋ ಪ್ರಾಬ್ಲಮ್. ಆದರೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಚಂದ್ರಶಾಂತಿ ಮಾಡ್ಕೊಳ್ಳಿ. ಹೌದು, ಕುಜನ ಶಾಂತಿ ಅವಶ್ಯಕತೆ ಇಲ್ಲ. ಹೌದು, ಯಾಕಂದ್ರೆ ಕುಜ ಒಳ್ಳೆಯವರು ನಿಮ್ಮ ಜಾತಕದಲ್ಲಿ ಅಂತ ಹೇಳ್ತಾ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.